Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪುತ್ತೆ.
ತ್ಯಾಜ್ಯವನ್ನ ಸರಿಯಾಗಿ ವಿಲೇವಾರಿ ಮಾಡದೆ ಸುಡಲು ಮುಂದಾಗಿ ಸಮಸ್ಯೆಯನ್ನ ಮೈಮೇಲೆ ಎಳೆದುಕೊಂಡ ಘಟನೆ ಮುದ್ದೇಬಿಹಾಳ ಪಟ್ಟಣದ KSRTC ಡಿಪೋದಲ್ಲಿ ನಡೆದಿದೆ. ಡಿಪೋದಲ್ಲಿನ ಬಸ್ಗಳ ಕ್ಲೀನಿಂಗ್ಗೆ ಬಳಸಲಾದ ವೇಸ್ಟ್, ಆಯಿಲ್ ವೇಸ್ಟ್ ಸೇರಿದಂತೆ ಇನ್ನಿತರ ತ್ಯಾಜ್ಯವನ್ನ ಒಂದೆಡೆ ಸೇರಿಸಿ ಬೆಂಕಿ ಹಚ್ಚಿದ್ದು, ರಣ ಬಿಸಿಲಿಗೆ ಈ ಬೆಂಕಿ ಧಗಧಗನೆ ಉರಿದಿದೆ. ಇದರಿಂದ ದಟ್ಟವಾದ ಹೊಗೆ ಬರಲಾರಂಭಿಸಿದೆ. ಡಿಪೋ ಕಾಂಪೌಂಡ್ ಪಕ್ಕದಲ್ಲೇ ಇರುವ ಮನೆಯವರು ಗಾಬರಿಗೊಂಡು ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿದ್ದಾರೆ. ಅಗ್ನಿಶಾಮಕ ಅಧಿಕಾರಿಗಳು ಸ್ಥಳಕ್ಕಾಗಮಿಸಿ ಬೆಂಕಿ ನಂದಿಸಿದರೂ ಹೊಗೆ ನಿಲ್ಲದೆ ನಿವಾಸಿಗಳನ್ನ ಗೋಳಾಡಿಸಿದೆ. ಅಲ್ಲದೆ ಕಾಂಪೌಂಡ್ ಒಳಗಡೆ ಇರುವ ಮರವೊಂದಕ್ಕೆ ಕೂಡ ಈ ಬೆಂಕಿಯ ಶಾಖ ತಗುಲಿ ಬೇರು ಪೂರ್ತಿ ಕಪ್ಪಾಗಿ ಬೆಳವಣಿಗೆಯ ಶಕ್ತಿಯನ್ನೇ ಕಳೆದುಕೊಂಡಿತ್ತು. ಬಳಿಕ ಕ್ರೇನ್ ಮೂಲಕ ಮರವನ್ನು ಸಹ ನೆಲಕ್ಕುರುಳಿಸಲು ಮುಂದಾಗಿದ್ದಾರೆ. ಘಟನೆಗೆ ಡಿಪೋಗೆ ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಇದು ನಮ್ಮ ತಪ್ಪೇ ಅಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸಿದ್ದಾರೆ. ಮೊದಲು ಬೆಂಕಿ ಹಚ್ಚಿ ಬಳಿಕ ಬೆಂಕಿಯನ್ನ ಶಾಂತವಾಗಿಸಲು ತಮ್ಮವರ ಸಹಾಯದಿಂದ ನೀರು ಹಾಕಿ ನಂದಿಸಲು ಪ್ರಯತ್ನಿಸಿದ್ದಾರೆ. ಸೂಕ್ತ ಸ್ಥಳಕ್ಕೆ ತ್ಯಾಜ್ಯವನ್ನ ವಿಲೇವಾರಿ ಮಾಡೋದು ಬಿಟ್ಟು ಈ ಸಾಹಸವೇಕೆ ಎಂಬ ಚಕ್ರವರ್ತಿ ನ್ಯೂಸ್ನ ಪ್ರಶ್ನೆಗೆ ಉತ್ತರ ನೀಡದೆ ಜಾಣ ಮೌನಕ್ಕೆ ಶರಣಾಗಿದ್ದಾರೆ. ಆವರಣದಲ್ಲಿ ಮರಗಳ ಬುಡಗಳು ಪತ್ತೆ. ಡಿಪೋ ಆವರಣದಲ್ಲಿ ಮರಗಳ ಮತ್ತು ಮರಗಳ ಬುಡಗಳು ಒಣಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಇವುಗಳೇಕೆ ಇಲ್ಲಿ ಕಾಣಿಸಿಕೊಂಡಿವೆ ಎಂಬ ಬಗ್ಗೆ ಸ್ಪಷ್ಟ ಉತ್ತರ ಅಧಿಕಾರಿಯಿಂದ ಸಿಕ್ಕಿಲ್ಲ. ಈ ಬಗ್ಗೆ ಡಿಪೋ ಮ್ಯಾನೇಜರ್ ಮಧುಬಾವಿ ಅವರನ್ನ ಪ್ರಶ್ನಿಸಲಾಗಿ, ನಾನು ಸೇವೆಗೆ ಬರುವ ಮುನ್ನವೇ ಮರಗಳ ಬುಡಗಳು ಆವರಣದಲ್ಲಿದ್ದವು, ಅವುಗಳನ್ನು ವಿಲೇವಾರಿ ಮಾಡುತ್ತೇವೆ ಎಂದು ಉತ್ತರಿಸಿದರು. ಆವರಣದ ಒಳಗಿರುವ ಮರಗಳನ್ನು ಕಡಿದು ಹಾಕಲಾಗಿದೆಯೇ ಎಂಬ ಬಗ್ಗೆ ಅರಣ್ಯ ಇಲಾಖೆ ತನಿಖೆ ನಡೆಸಿ ಸ್ಪಷ್ಟಪಡಿಸಬೇಕಿದೆ ಮತ್ತು ಸಮೃದ್ಧ ಮರಗಳನ್ನು ಕಡೆಯದಂತೆ ಸೂಕ್ತ ತಿಳುವಳಿಕೆ ನೀಡುವ ಅಗತ್ಯವಿದೆ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ವರದಿ ವಿಕ್ರಮ್ ಬಿರಾದಾರ್, Chakravarti news, Muddebihal.
ಸಿವಿಲಿಗೆ ನಾ ಹಚ್ಚಿನ್ರಿ. ನಾನೇ ಚೇತನ್. ಈ ಮನೆಯವ್ರಿ ನಂದು.
ಏನಂತ್ರಿ ಗುರುಗಳ, ಬೆಂಕಿ ಹಚ್ಬಿಟ್ರಲ್ಲ ಯಾಕೆ? ಹಾಂ.
ಇಲ್ಲ, ಅದು ಭಾಳ ಕಸ ಇತ್ತಲ್ಲ, ನಮ್ಮ ಹೆಡ್ ಆಫೀಸರು ಅವರು ಇಲ್ಲಿ ನಿಂತು ಕೇಸಿ ಹಚ್ಚಿದ್ರು, ಅದು ಭಾಳ ಇದೆ.
ಆಗ್ಯದ ಪೂರ. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.